ಪಾದಪದ್ಮೇ ತಯೋ ಶ್ರಿತ್ವ ಪ್ರಣಮಾಮಿ ಮುಹುರ್ಮುಹುಃ. ನಮಃ ಶ್ರೀ ಯತಿರಾಜಾಯ ವಿವೇಕಾನಂದ ಸೂರಯೇ ಸಚ್ಚಿತ್ ಸುಖ ಸ್ವರೂಪಾಯ ಸ್ವಾಮಿನೇ ತಾಪಹಾರಿಣೆ. ಮೂಕಂ ಕರೋತಿ ವಾಚಾಲಂ ಪಂಗುಂ ಲಂಘಯತೆ ಗಿರಿಂ ಯತ್ಕೃಪಾ ತಮಹಂ ವಂದೇ ಪರಮಾನಂದ ಮಾಧವಂ. ವೀರೇಶ್ವರಾನಂದ ದಯಾಮೃತಾಬ್ಧಿಂ ಶ್ರೀರಂಗನಾಥಂಚ ವಿಜ್ಞಾನ ಭಾನುಂ ಚಿದಾನಂದರೂಪ ಶ್ರೀ ಪುರುಷೋತ್ತಮಾರ್ಯಂ ಧ್ಯಾಯನ್ ಹೃದಯ ಸ್ಥಾನ್ ಕೃತಿನಂ ಹ್ಯವೈಮಿ. ವಾಲ್ಯೂಮ್ ಜಾಸ್ತಿ ಮಾಡಬೇಕು. ಮೈಕ್ ಯಾರು ಆಪರೇಟ್ ಮಾಡೋದು? ವಾಲ್ಯೂಮ್ ಜಾಸ್ತಿ ಮಾಡಿ. ಈ ಸುಂದರ ಸಂಜೆ ಕಾರ್ಯಕ್ರಮದಲ್ಲಿ ನನ್ನ ಪಕ್ಕದಲ್ಲಿ ಆಸೀನರಾಗಿದ್ದುಕೊಂಡು ಕಳೆದ ಹಲವಾರು ವರ್ಷಗಳಿಂದ ಸಿಂಧನೂರಿನಲ್ಲಿ ಆಶ್ರಮ ನಡೆಸ್ತಾ ನಿಮಗೆಲ್ಲರಿಗೂ ಶ್ರೀರಾಮಕೃಷ್ಣ, ತಾಯಿ ಶಾರದಾ ಮಾತೆ, ಸ್ವಾಮಿ ವಿವೇಕಾನಂದರ ಚಿಂತನೆಗಳನ್ನು ಉಣಬಡಿಸ್ತಾ ಬಹಳ ಸಾತ್ವಿಕವಾಗಿ, ಮೌನವಾಗಿ, ಆದರೆ ಪರಿಣಾಮಕಾರಿಯಾಗಿ ಕಾರ್ಯ ನಿರ್ವಹಿಸಿ ಶ್ರೀರಾಮಕೃಷ್ಣರ ಕೃಪಾಶೀರ್ವಾದ ಎಲ್ಲರಿಗೂ ಸಿಗುವ ನಿಟ್ಟಿನಲ್ಲಿ ಸಾಕಷ್ಟು ದೂರ ಸಾಗಿರ್ತಕ್ಕಂಥ ನನ್ನ ಪ್ರೀತಿಯ ಸೋದರ ಸ್ವಾಮಿ ಸದಾನಂದಜಿ ಅವರಿಗೆ ಹೆಗಲಿಗೆ ಹೆಗಲು ಕೊಟ್ಟು ಪ್ರೋತ್ಸಾಹಿಸ್ತಾ ಪ್ರತಿ ಹೆಜ್ಜೆಯಲ್ಲೂ ಅವರೊಡನೆ ನಿಂತು ಅವರ ಕಾರ್ಯಕ್ಕೆ ಬೇಕಾದಷ್ಟು ಪ್ರೇರಣೆ, ಪ್ರಚೋದನೆ, ಸ್ಫೂರ್ತಿಗಳನ್ನು ನೀಡ್ತಾ ಇರತಕ್ಕಂಥ ಸನ್ಮಾನ್ಯ ಶ್ರೀ ರಾಜಶೇಖರ್ ರೆಡ್ಡಿ ಅವರೇ, ಅದೇ ರೀತಿಯಲ್ಲೇ ಸ್ವಾಮೀಜಿಯವರ ಬೆಂಬಲಕ್ಕೆ ನಿಂತಿರ್ತಕ್ಕಂಥ ಸನ್ಮಾನ್ಯ ಶ್ರೀ ನರೇಂದ್ರನಾಥ್ರವರೇ, ಮತ್ತೊಬ್ಬರು ಗಣ್ಯರು, ಆಶ್ರಮದ ಬಹಳ ಉತ್ತಮವಾದ ಬೆಂಬಲ ಸಹಕಾರಗಳನ್ನು ಕೊಡ್ತಾ ಇರ್ತಕ್ಕಂಥ ಸನ್ಮಾನ್ಯ ಶ್ರೀ ಮಲ್ಲಿಕಾರ್ಜುನ್ರವರೇ, ಡಾಕ್ಟರ್ ಚಂದನ್ ಗೌಡ್ರವರೇ, ನನ್ನ ಪ್ರೀತಿಯ ವಿದ್ಯಾರ್ಥಿ, ಯುವ ಉದ್ದಿಮೆದಾರ, ಸಾಧಕ, ಸಾಧನೆಯ ಹಸಿವನ್ನು ಮೈತುಂಬ ತುಂಬಿಕೊಂಡಿರುವ, ಮುಂದಿನ ದಿನಮಾನಗಳಲ್ಲಿ ನೂರಾರು ಯುವಕರಿಗೆ ಸ್ಫೂರ್ತಿಯ ಸೆಲೆಯಾಗಬಹುದಾದ ಇಲ್ಲೇ ಪಕ್ಕದ ಕಾರಟಗಿಯಲ್ಲಿರ್ತಕ್ಕಂಥ ಸಣ್ಣ ಸುಗಪ್ಪನವರು ಅಂತ ಕೇಳಿರ್ಬೇಕು ನೀವೆಲ್ಲ. ಅವರ ಮಗ ಶ್ರೀ ನಾಗರಾಜ್ ಅವರೇ, ಮುಂದ್ಗಡೆ ಆಸೀನರಾಗಿರ್ತಕ್ಕಂಥ ಎಲ್ಲ ಮಾನ್ಯರೇ, ಪ್ರೀತಿಯ ಕಳಕಪ್ಪ, ಇನ್ನು ಇತ್ಯಾದಿ ಎಲ್ಲ ಆಧ್ಯಾತ್ಮಿಕ ಬಂಧುಗಳೇ, ರಾಮಕೃಷ್ಣರು ಬಂದಿದ್ದು, ಶಾರದಾ ಮಾತೆ ಬಂದಿದ್ದು, ಸ್ವಾಮಿ ವಿವೇಕಾನಂದರು ಬಂದಿದ್ದು, ಬಸವಣ್ಣನವರು ಬಂದಿದ್ದು, ಬುದ್ಧ ಬಂದಿದ್ದು, ಯೇಸು ಕ್ರಿಸ್ತ ಬಂದಿದ್ದು, ಮಹಾತ್ಮರೆಲ್ಲ ಬಂದಿದ್ದು ಒಂದೇ ಒಂದು ಕಾರಣಕ್ಕೆ. ಅವರು ಯಾರೂ ಕೂಡ ಜನರಿಗೆ ಹಣ ಕೊಡ್ಲಿಲ್ಲ. ರಾಮನನ್ನು ನೋಡಿ, ಕೃಷ್ಣನನ್ನು ನೋಡಿ, ಶಂಕರಾಚಾರ್ಯರನ್ನು ನೋಡಿ, ನಮ್ಮ ಭಾಗದವರೇ ಬಸವಣ್ಣ, ಅಲ್ಲಮಪ್ರಭು, ಅಕ್ಕ ಮಹಾದೇವಿ, ಪಕ್ಕದ ಆಂಧ್ರ ಪ್ರದೇಶದಲ್ಲಿ ಮಹಾಯೋಗಿ ವೇಮನರು ಅಂತ ಆಗಿ ಹೋಗಿದ್ದಾರೆ, ಬಹಳ ದೊಡ್ಡ ಯೋಗಿಗಳು. ಅವರನ್ನು ನೋಡಿ, ತಮಿಳುನಾಡಿನ ಸಂತರನ್ನು ನೋಡಿ, ಮಹಾರಾಷ್ಟ್ರದ ಜ್ಞಾನದೇವ ತುಕಾರಾಮ್ ಇತ್ಯಾದಿಯವರನ್ನು ನೋಡಿ, ಒಬ್ಬರೇ ಒಬ್ಬರು ಬಡವರಿಗೂ ಕೂಡ ಹಣ ಕೊಡ್ಲಿಲ್ಲ. ಅವರು ಹುಟ್ಟಿದಾಗ ಸಾಕಷ್ಟು ಬಡವರಿದ್ರು ಸುತ್ತ, ಆದ್ರೆ ಅವರು ಯಾರಿಗೂ ಹಣ ಕೊಡ್ಲಿಲ್ಲ. ಅವರು ಯಾರಿಗೂ ಕೂಡ ಅವರು ಬಂಗಾರ ಕೊಡ್ಲಿಲ್ಲ. ಅವರು ಯಾರನ್ನೂ ಕೂಡ ಡಾಕ್ಟರ್ನಾಗಿ ಮಾಡಲಿಲ್ಲ, ರಾಜನನ್ನಾಗಿಯೂ ಯಾರನ್ನೂ ಮಾಡಲಿಲ್ಲ. ಪ್ರಧಾನಮಂತ್ರಿ, MLA, MP ಇದನ್ನ ಮಾಡಲೇ ಇಲ್ಲ ಯಾರು. ಅಷ್ಟೇ ಅಲ್ಲ, ಬುದ್ಧ ಸ್ವಯಂ ತಾನೇ ರಾಜನಾಗಿದ್ದವನು ರಾತ್ರೋರಾತ್ರಿ ಅರಮನೆಯನ್ನು ಬಿಟ್ಟು ಓಡಿ ಹೋಗಿ ಆಮೇಲೆ ಒಂದು ಜೀವನವನ್ನು ಆರಿಸಿಕೊಂಡ. ಯಾವ ಜೀವನ? ಭಿಕ್ಷುಕನ ಜೀವನ.
ಅರ್ಥ ಮಾಡ್ಕೊಳ್ಳೋದು ಹೇಗಿದನ್ನ? ರಾಜನಾಗಬೇಕು, ರಾಜ ಬೇಡ, ಒಂದು ಜಿಲ್ಲೆಯ ಜಿಲ್ಲಾಧಿಕಾರಿ ಆಗ್ಬೇಕು ನಾವು, IAS ಮಾಡಿಬಿಡ್ಬೇಕು, IPS ಮಾಡಬೇಕು. ಅದೊಂದು ಆಗ್ಬಿಟ್ರೆ ನನ್ನ ಜೀವನದಲ್ಲಿ ಇನ್ನು ಬೇರೆ ನನ್ಗೇನ್ ಬೇಕು? ಇಲ್ಲ ಒಂದು MLA ಆಗ್ಬಿಡ್ಬೇಕು, ಒಂದು MP ಆಗ್ಬಿಡ್ಬೇಕು, ಜಿಲ್ಲಾ ಪಂಚಾಯತ್ ಅಧ್ಯಕ್ಷರಾದ್ರೂ ನಡೆಯುತ್ತೆ, ಸದಸ್ಯರಾದ್ರೂ ನಡೆಯುತ್ತೆ, ಒಂದು ಸರ್ಕಾರಿ ನೌಕರಿ ತಗೊಂಡ್ಬಿಡ್ಬೇಕು. ಏನೆಲ್ಲ ಮಾಡೋದು ಅದಕ್ಕೋಸ್ಕರ. ಗೌರ್ಮೆಂಟ್ ನೌಕರಿ ಗೊತ್ತೇನ್ರಿ? ಗೌರ್ಮೆಂಟ್ ನೌಕರಿ. ರಾಜನ ಆಗಿದ್ದ ಸಿದ್ಧಾರ್ಥ ಓಡಿ ಹೋಗಿ ಆರಿಸಿಕೊಂಡಿದ್ದ ಯಾವ ಜೀವನವನ್ನ? ಭಿಕ್ಷುಕನ ಜೀವನವನ್ನ. ಹಾಗಾದ್ರೆ ಭಿಕ್ಷುಕನ ಜೀವನ ರಾಜ ಜೀವನಕ್ಕಿಂತಲೂ ದೊಡ್ಡದಾ? ಇದು ಇರ್ಬೇಕಲ್ಲ, ಅವನ ದಡ್ಡ ಅಂತ ಅಲ್ವಲ್ಲ. ಸಿದ್ಧಾರ್ಥ ಮಹಾ ದಡ್ಡ, ಬುದ್ಧಿ ಇಲ್ಲದವನು ಏನಲ್ವಲ್ಲ, ಮಹಾ ಬುದ್ಧಿವಂತ. ಶಂಕರಾಚಾರ್ಯರು ಏನವರ ಜ್ಞಾನ! 8 ವರ್ಷದ ಹುಡುಗನಿಗೆ ಭಾರತೀಯ ಚಿಂತನೆಯಲ್ಲಿರುವ ವೇದ ವೇದಾಂತಗಳೆಲ್ಲ ಹರಿದು ಕುಡಿದು 16ನೇ ವಯಸ್ಸು ಮುಟ್ಟೋದ್ರೊಳಗಡೆ ಅದರ ಮೇಲೆಲ್ಲ ಟೀಕೆ ಟಿಪ್ಪಣಿ ಭಾಷ್ಯ 16ನೇ ವಯಸ್ಸಿಗೆ, SLC ಹುಡುಗನ ವಯಸ್ಸಿಗೆ ಉಪನಿಷತ್ತುಗಳಿಗೆ, ಭಗವದ್ಗೀತೆಗೆ, ಬ್ರಹ್ಮಸೂತ್ರಗಳಿಗೆ, ವಿಷ್ಣು ಸಹಸ್ರನಾಮಕ್ಕೆ, ಇನ್ನೂ ಏನೇನೋ ರಚನೆಗಳನ್ನು ಮಾಡಿ ಆಗಿನ ಕಾಲದ ಆ ಸಂಸ್ಕೃತ ಅದಕ್ಕೆಲ್ಲ ಸಂಸ್ಕೃತದ ಅರ್ಥಗಳನ್ನು ಬರೆದು 16ನೇ ವಯಸ್ಸಿಗೆ, 32ನೇ ವಯಸ್ಸಿಗೆ ಒಳಗಡೆ ಇಡೀ ಇಂಡಿಯಾ ಓಡಾಡಿ ಎಲ್ಲ ವಿದ್ವಾಂಸರನ್ನು ಕೂಡ ಅವ್ರು ಏನೇನೋ ವಿತಂಡವಾದಗಳನ್ನ ಅವ್ರಿಗೆ ನೋಡಿ, ಇದೆಲ್ಲ ತಪ್ಪುಗಳಿದೆ, ಯಾಕಿದೆಲ್ಲ ಇದನ್ನೇ ನೀವು ಹಿಡ್ಕೊಂಡು ಹೊರಟಿದ್ದೀರಿ, ಯಾವ ತಪ್ಪು ಇಲ್ಲದ ಎಲ್ಲ ಶಾಸ್ತ್ರಗಳನ್ನು ಒಳಗೊಂಡ ಅದ್ಭುತವಾದ ತತ್ವ ಇದು ನೋಡಿ. ಆ 20-22 ವರ್ಷದ ಹುಡುಗ ಅವತ್ತು ಹೇಳಿರುವುದನ್ನ ಇವತ್ತು ಆಧುನಿಕ ವಿಜ್ಞಾನಿಗಳು ಮೂಗಿನ ಮೇಲೆ ಬೆರಳಿಟ್ಟುಕೊಂಡು ಅದನ್ನೆಲ್ಲ ಹಾಗೆ ಹಾಗೆ ಸ್ವೀಕರಿಸ್ತಾ ಇದ್ದಾರೆ. ಅವ್ರು ಎಂದಾದರೂ ಒಂದು ದೇಶದ ರಾಜ ಆಗಬೇಕು ಅಂತ ಬಯಸಲಿಲ್ಲ, ಭಿಕ್ಷುಕನ ಜೀವನ. ಇದನ್ನೆಲ್ಲ ನೋಡ್ಬೇಕು ನಾವು. ಕಥೆಗಳಲ್ಲಿ ಕೇಳ್ತೀವಿ, ಕೇಳೋದು ಒಳ್ಳೇದೇ, ಆದ್ರೆ ಒಂದೇನ್ ಮಾಡ್ತೀವಿ, ಕೇಳ್ತೀವಿ ಸುಮ್ಮನೆ ಆಗ್ತೀವಿ, ಪುಸ್ತಕ ಓದ್ತೀವಿ ಸುಮ್ಮನೆ ಆಗ್ತೀವಿ, ಕೇಳ್ತೀವಿ ಸುಮ್ಮನೆ ಆಗ್ತೀವಿ. ಅಷ್ಟಾದ್ರೆ ಬಹಳ ಪ್ರಯೋಜನ ಆಗಲ್ಲ. ಕಲ್ಲಿನ ಮೇಲೆ ನೀರು ಸುರಿದಂತೆ. ಕಲ್ಲಿನ ಮೇಲೆ ನೀರು ಸುರಿದ್ರೆ ಒಳಗಡೆಗೆ ಹೋಗಲ್ಲ, ಮೇಲೆ ಜಾರಿಕೊಂಡು ಹೋಗ್ಬಿಡುತ್ತೆ. ಯಾವ ಮನುಷ್ಯ ಸಚ್ಚಿಂತನ, ಕೇಳಿ ಹಾಗೆ ಬಿಟ್ಬಿಡ್ತಾನೋ ಅವನಿಗೆ ಕಲ್ಲಿನ ಮೇಲೆ ನೀರು ಸುರಿದಂಗೆ ಏನೂ ಪ್ರಯೋಜನವಿಲ್ಲ. ಎಷ್ಟೋ ಜನ ಸಣ್ಣ ಹುಡುಗ ಆಗಿದ್ದಾಗಲಿಂದಲೇ ಶ್ರಾವಣ ಮಾಸದಲ್ಲಿ ಪ್ರವಚನಗಳನ್ನು ಕೇಳಿದ್ರು, ಟೆಲಿವಿಷನ್ ನಲ್ಲಿ ಬರೋ ಪ್ರವಚನಗಳನ್ನು ಕೇಳಿದ್ರು, ರೇಡಿಯೋದಲ್ಲಿ ಬರೋ ಮಾತುಗಳನ್ನು ಕೇಳಿದ್ರು, ಚಿಂತಕರು ಮಹಾತ್ಮರು ಊರಿಗೆ ಬಂದಾಗ ಬಿಡದೆ ಎಲ್ಲಾ ಮಾತುಗಳನ್ನು ಕೇಳಿದ್ರು. ಏನಾದ್ರೂ ಬದಲಾವಣೆ ಆದ್ರೆ ಅವರು ಏನ್ ಬದಲಾವಣೆ ಆಗ್ತಾ ಇದಾರಪ್ಪ ಇವರು, ಇವರು ಗೊತ್ತು ಹಿಡಿಯೋಕ್ಕಾಗಲ್ಲ, ಮುಖ ನೋಡಿ ಗುರ್ತು ಹಿಡಿಬೇಕು, ಆದ್ರೆ ವ್ಯಕ್ತಿತ್ವ ಎಷ್ಟು ಬದಲಾವಣೆ ಆಗೋಯ್ತು ಇವ್ರದ್ದು ಅನ್ನೋ ರೀತಿಯಲ್ಲಿ ಒಂದ್ 5-6 ವರ್ಷ ಚಿಂತನೆಗಳನ್ನು ಕೇಳಿದವರಲ್ಲಿ ನಾವು ಬದಲಾವಣೆ ಕಾಣ್ತೀವ? ಕಾಣ್ತಾ ಇಲ್ಲ. ಯಾಕೆ? ಒಳಗಡೆಗೆ ಹೋಗಲಿಲ್ಲ. ಒಳಗಡೆಗೆ ಸ್ವಲ್ಪ ಒಳಗಡೆ ಹೋದ್ರೆ ಸಾಲದು, ಪೂರ್ತಿ ಒಳಗಡೆಗೆ ಹೋಗ್ಬೇಕು. ಪೂರ್ತಿ ಒಳಗಡೆಗೆ ಹೋಗಿ ಅಲ್ಲಿ ಮನಸ್ಸನ್ನು ಕಲಕಬೇಕು. ಹಾಲಿಗೆ ನಾವು ಹೆಪ್ಪು ಹಾಕಿದ್ರೆ ಆ ಮಜ್ಜಿಗೆ ಅಥವಾ ಮೊಸರಿನ ತೊಟ್ಟು ಹಾಲಿನ ಇಡೀ ಹಾಲನ್ನು ವ್ಯಾಪಿಸಬೇಕು, ಪೂರ್ತಿ ಹಾಲನ್ನು ವ್ಯಾಪಿಸಬೇಕು. ಕೇವಲ ಮಜ್ಜಿಗೆ ಅಥವಾ ಮೊಸರಿನ ತೊಟ್ಟು ಹಾಲನ್ನು ವ್ಯಾಪಿಸಿದ್ರೆ ಸಾಲದು, ಸಂಪೂರ್ಣವಾಗಿ ಓತಪ್ರೋತವಾಗಿಬಿಡ್ಬೇಕು. ಒಂದೇ ಒಂದು ಹಾಲಿನ ಕಣ ಈ ಮೊಸರಿನ ಕಣದ ಜೊತೆ ಮಿಶ್ರವಾಗಿಲ್ಲ ಅಂತಿರಬಾರದು. ಪ್ರತಿ ಹಾಲಿನ ಕಣವು ಮಿಶ್ರವಾಗಬೇಕು. ಆಮೇಲೆ ಅದನ್ನು ಚೆನ್ನಾಗಿ ಕಡಿಬೇಕು. ಆಗ ಆ ಹಾಲಿನ ಸಾರವಾದ ಬೆಣ್ಣೆ ಹೊರಕ್ಕೆ ಬರುತ್ತದೆ. 4 ಲೀಟರ್ ಹಾಲನ್ನು ನೀವು ಮೊಸರು ಮಾಡಿ ಕಡಿದ್ರೆ ಇಷ್ಟೇ ಬೆಣ್ಣೆ ಬರುತ್ತೆ. ಆ ಬೆಣ್ಣೆಯನ್ನು ಕರಗಿಸಿದ್ರೆ ಅದಕ್ಕಿಂತಲೂ ಕಡಿಮೆ ಪ್ರಮಾಣದಲ್ಲಿ ತುಪ್ಪ ಬರುತ್ತೆ. ಹಾಲಿನ ಸಾರ ತುಪ್ಪ. 4 ಲೀಟರ್ ಹಾಲು ಕುಡಿಯೋದು ಒಂದೇ, 2 ಸ್ಪೂನ್ ತುಪ್ಪ ಹಾಕೊಳ್ಳೋದು ಒಂದೇ. ಕಾರಣ ಏನು? ಹಾಕಿದಂತಹ ವಸ್ತು ಪೂರ್ತಿ ಆ ವ್ಯಾಪಿಸಿಬಿಟ್ಟು ಏನೋ ಒಂದು ಬದಲಾವಣೆಯನ್ನು ತಂತು. ಹಾಗೆ ನಾವು ವಿಚಾರಗಳನ್ನು ಕೇಳ್ತೀವಲ್ಲ, ಕಲ್ಲಿನ ಮೇಲೆ ನೀರು ಸುರಿದಂತೆ ವೇಸ್ಟ್ ಆಗದೆ ನಮ್ಮ ಒಳಗಡೆಗೆ ಪೂರ್ತಿ ವ್ಯಾಪಿಸಿ ಮನಸ್ಸಿನ ಆಳಕ್ಕೆ ಹೋಗಿ ಶರೀರದ ಒಂದೊಂದು ಜೀವಕೋಶ ಅದರೊಡನೆ ಮಿಳಿತವಾಗಿ ಬೃಹದಾರಣ್ಯಕ ಉಪನಿಷತ್ತಿನಲ್ಲಿ ಇದನ್ನು ಚೆನ್ನಾಗಿ ಹೇಳ್ತಾರೆ, ಓತಾಶ್ಚ ಪ್ರೋತಾಶ್ಚ, ಓತಪ್ರೋತವಾಗಿ ನಮ್ಮ ಮನಸ್ಸು ಶರೀರಗಳೊಡನೆ ನಾವು ಕೇಳಿದ ವಿಚಾರಗಳು ಓತಪ್ರೋತವಾಗಿ ಮಿಶ್ರಗೊಂಡು ಆಮೇಲೆ ನಾವು ಅದನ್ನು ಕಡಿಬೇಕು. ಕಡಿಯೋದಂದ್ರೆ ಏನು? ಮನನ ಮಾಡುವುದು.
ಹೀಗೆ ಹೇಳಿದ್ರಲ್ಲ, ಇದರ ಅರ್ಥವೇನು? ಮತ್ತೆ ಮತ್ತೆ ಮೇಲಕ್ಕೆ ತರೋದು, ಮನನ ಮಾಡೋದು, ಸ್ನೇಹಿತರ ಜೊತೆ ಚರ್ಚೆ ಮಾಡೋದು, ಒಬ್ಬರೇ ಇದ್ದಾಗ ಆಳವಾಗಿ ಅದನ್ನು ಕುರಿತು ಯೋಚಿಸೋದು, ಅದರ ಬಗ್ಗೆ ಮಾತನಾಡೋದು, ನಾಲ್ಕು ಜನರಿಗೆ ಹೇಳೋದು, ಅವರಿಂದ ಪ್ರಶ್ನೆಗಳನ್ನು ತಗೊಳ್ಳೋದು, ಅದಕ್ಕೆ ಉತ್ತರ ಕೊಡುವುದಕ್ಕೆ ಹೋಗುವುದು. ಹೀಗೆ ಮಾಡಿದಾಗ ಕಡಿತಾ ಇದ್ದೇವೆ, ಅದು ಬೆಣ್ಣೆ ಆಗ್ತಾ ಇದೆ, ಅದು ತುಪ್ಪ ಆಗ್ತಾ ಇದೆ ಅಂತ ಅರ್ಥ. ಆ ರೀತಿಯಲ್ಲಿ ನಾವು ಮಾಡಿದಾಗ ಏನಾಗುತ್ತೆ, ನಮ್ಮಲ್ಲಿ ಸಂಪೂರ್ಣವಾಗಿ ಬೇರೆ ಏನೇನೋ ಆಗ್ಬಿಡ್ತೀವಿ. ಆ ಚಿಂತನೆ ಕೊಟ್ರಲ್ಲ ಅವರು, ಬುದ್ಧನ ಚಿಂತನೆ ಇರಬಹುದು, ಶಂಕರಾಚಾರ್ಯರ ಚಿಂತನೆ, ಭಗವದ್ಗೀತೆಯ ಚಿಂತನೆ, ರಾಮಕೃಷ್ಣರ ಚಿಂತನೆ ಕೇಳಿದ ಮೇಲೆ ನಾವು ಏನಾಗ್ಬೇಕು? ಕೇಳಿ ಹಾಗೆ ಇರೋದ? ಆಳಕ್ಕೆ ಹೋಗಿ, ಆಳಕ್ಕೆ ಹೋಗಬೇಕು, ಒಳಕ್ಕೆ ಹೋಗಬೇಕು. ಯಾಕೆ? ನೀವು ಒಳಕ್ಕೆ ಹೋದಂತೆ ಹೋದಂತೆ ನಿಮ್ಮ ಒಳಗಡೆ ಬಂಗಾರದ ಗಣಿ, ಇನ್ಯಾವುದೋ ಗಣಿ, ಮತ್ಯಾವುದೋ ಒಂದು ಗಣಿ, ಅವೆಲ್ಲ ಇವೆ. ಅವುಗಳನ್ನು ಹೋಗಿ ತಟ್ಟಬೇಕು. ನಾವು ಕೇಳಿದ ಚಿಂತನೆ ಮೇಲಿದ್ರೆ ಏನ್ ಪ್ರಯೋಜನ ಆಗಲ್ಲ, ಒಳಗಡೆಗೆ ಹೋಗಿ ತಟ್ಟಬೇಕು. ಇದನ್ನೆಲ್ಲ ನೀವು ರಾಜಯೋಗ ಅಂತಿದೆ, ಪಾತಂಜಲ ಯೋಗ ಸೂತ್ರಗಳು, ರಾಜಯೋಗ, ಸ್ವಾಮಿ ವಿವೇಕಾನಂದ ಬರೆದಿರ್ತಕ್ಕಂಥ ರಾಜಯೋಗ, ಅಥವಾ ಉಪನಿಷತ್ ಭಾವಧಾರಿ ಅಂತಲೇ ಪುಸ್ತಕ ಇದೆ, ತೈತ್ತಿರೀಯ ಉಪನಿಷತ್ತು. ನಮ್ಮಲ್ಲಿ ಮೇಲೆ ಮೇಲೆ ಏನೇನು ಪದರಗಳಿದೆ, ಒಳಕ್ಕೆ ಹೋದಂತೆ ಏನೇನು ಪದರಗಳಿದೆ, ಇದೆಲ್ಲ ಇದೆ. ಮೇಲ್ಗಡೆ ಬರೀ ಶರೀರ ಇದೆ, ರಕ್ತ ಮಾಂಸಗಳಿಂದ ಕೂಡಿರುವ ಶರೀರ, ಅದರ ಒಳಗಡೆ ಪ್ರಾಣ ಇದೆ, ಅದರ ಒಳಗಡೆ ಮನಸ್ಸು ಇದೆ, ಅದರ ಒಳಗಡೆ ಬುದ್ಧಿ ಇದೆ, ಅದರ ಒಳಗಡೆ ಭಾವನೆಗಳಿವೆ, ಅದರ ಒಳಗಡೆ ಆತ್ಮ ಇದೆ. ಎಲ್ಲ ಸ್ಪಷ್ಟವಾಗಿ ಹೇಳಿದ್ದಾರೆ. ನಾವು ಕೇಳಿದ ಚಿಂತನೆ ಹೋಗಿ ಆ ಆತ್ಮನನ್ನು ಮುಟ್ಟಬೇಕು, ಅಲ್ಲಿ ಕಲಕಬೇಕು ಅವನನ್ನ, ಅಲ್ಲಿ ಆತ್ಮನನ್ನು ಅಲಗಾಡಿಸಬೇಕು, ಅಲ್ಲಿ ಮಲಗಿರುವ ಆತ್ಮನನ್ನು ಅಲಗಾಡಿಸಿ ಅಲಗಾಡಿಸಿ ಎಬ್ಬಿಸಬೇಕು. ಮೇಲ್ಗಡೆ ಒಂದು ಪದರಕ್ಕೆ ಬಂದು ಹೊರಗೋಗ್ಬಿಟ್ರೆ ಅಥವಾ ಅಲ್ಲೇ ನಿಂತ್ಕೊಂಡು ಏನು ಪ್ರಯೋಜನವಾಗಲ್ಲ. ಆತ್ಮ ಅಲುಗಾಡಿದಾಗ ಅದರ ಮೇಲ್ಗಡೆ ಇರುವ ಭಾವರೂಪವಾಗಿರ್ತಕ್ಕಂಥ ನಮ್ಮದೊಂದು ವ್ಯಕ್ತಿತ್ವ, ಅದರ ಮೇಲ್ಗಡೆ ಇರ್ತಕ್ಕಂಥ ಬುದ್ಧಿ ರೂಪದ ಒಂದು ಪದರ, ಇವೆಲ್ಲ ದೊಡ್ಡ ದೊಡ್ಡ ಶಕ್ತಿಯ ಗಣಿಗಳು. ಭಾವ ಸಾಮ್ರಾಜ್ಯ ಅನ್ನುವಂತಹದ್ದು ಒಂದು ಶಕ್ತಿಯ ಗಣಿ. ಅದು ಜಾಗೃತವಾಗಿ ಬಿಟ್ರೆ ರವೀಂದ್ರನಾಥ್ ಟ್ಯಾಗೋರ್ ಬರೆದಂತಹ ಗೀತಾಂಜಲಿಯನ್ನ 10 ಗೀತಾಂಜಲಿ ಬರೀಬಹುದು. ಅದು ಜಾಗೃತವಾಗಿಬಿಟ್ರೆ 10 ಶೇಕ್ಸ್ಪಿಯರ್ಗಳಿಗೆ ಸಮನಾಗಬಹುದು ನಾವು. ಅದು ಜಾಗೃತವಾಗಿಬಿಟ್ರೆ ಒಂದು 100 ಕುವೆಂಪುಗಳಿಗೆ ಸಮನಾಗಬಹುದು ನಾವು. ಒಂದು 20 ಕಾಳಿದಾಸನಿಗೆ ನಾವು ಸಮನಾಗಬಹುದು. ಒಳಗಡೆ ಇರ್ತಕ್ಕಂಥ ಭಾವರೂಪ, ಭಾವಮಯ ಭಾವರೂಪ.
ಭಾವ ಆಯಾಮ. ಆ ಮಕ್ಕಳು ಓಡಾಡಬಾರ್ದು, ಮಕ್ಕಳನ್ನ ಕರ್ಕೊಂಡು ಬಂದಿರ್ತಾರಲ್ಲ, ಆ ಮಕ್ಕಳನ್ನ ಕರ್ಕೊಂಡು ಬರಬಾರ್ದು. ಮೊದಲನೇದಾಗಿ ಕರ್ಕೊಂಡು ಬಂದಿದ್ರೆ ಹತ್ರ ಇಟ್ಕೋಬೇಕು, ಓಡಾಡಬಾರ್ದು. ಅದೇನಾದ್ರೂ ಜಾಗೃತವಾಗ್ಬಿಟ್ರೆ ಇಷ್ಟೆಲ್ಲ ನಮಗೆ ಇದ್ದಕ್ಕಿದ್ದ ಹಾಗೆ ನಮ್ಮಲ್ಲಿ ಪರಿವರ್ತನೆಗಳಾಗ್ಬಿಡುತ್ತೆ. ಯಾವಾಗ ಆತ್ಮ ಎದ್ದು ಅದರ ಪರಿಣಾಮ ಆ ಭಾವ ಸಾಮ್ರಾಜ್ಯದ ಮೇಲೆ ಆದರೆ, ಆತ್ಮ ಎದ್ದು ಅದರ ಪರಿಣಾಮ ಏನಾದರೂ ಆ ಬುದ್ಧಿ ಆಯಾಮ, ಬೌದ್ಧಿಕ ಆಯಾಮ ಅದರ ಮೇಲೆ ಆಗ್ಬಿಟ್ರಂತೂ ಎಂತೆಂಥ ವಿಜ್ಞಾನಿಗಳು ಇಚ್ಛಾ ಮಾತ್ರದಿಂದ ಎಂತೆಂಥ ವಿಜ್ಞಾನಿಗಳು ಆಗ್ಬಿಡ್ಬಹುದು. ಕಾಳಿದಾಸ ಮಹಾ ದಡ್ಡ. ಮರದ ರೆಂಬೆ ಹೀಗಿದ್ರೆ, ನನ್ನ ಶರೀರ ಮರ ಅಂತ ಅಂದ್ಕೊಳ್ಳಿ, ಮರದ ರೆಂಬೆ ಹೀಗಿದ್ರೆ ಇಲ್ಲಿ ನಿಂತ್ಕೊಂಡು ಇಲ್ಲಿ ಹೊಡಿತಾ ಇದ್ದ ಅವನು, ಕೆಳಗ್ ಬೀಳ್ತೀನಿ ನಾನು ಅಂತ ಅನ್ನೋದು ಗೊತ್ತ. ಅಂತಹ ದಡ್ಡ ಎಂತೆಂತಹ ಕೃತಿಗಳನ್ನು ರಚನೆ ಮಾಡಿದ್ದಾನೆ ಇವತ್ತು. ಯಾವ ಶೇಕ್ಸ್ಪಿಯರ್ ಅವನ ಮುಂದೆ ಏನೂ ಇಲ್ಲ. ಯಾವಾಗ ಆಯ್ತದು? ಆತ್ಮ ಕಲಕ್ತು ಒಳಗಡೆ. ಅವನ ಹೆಂಡತಿ ಅವನಿಗೆ ಗುರುವಾಗಿ ಕೆಲಸ ಮಾಡಿ ಒಳಗಡೆಯ ಆತ್ಮ ಕಲಕ್ತು. ಜಗನ್ಮಾತೆಯ ಸ್ತುತಿ ಮಾಡಿದ, ಜಗನ್ಮಾತೆಯನ್ನು ಪ್ರಾರ್ಥನೆ ಮಾಡಿದ, ಆತ್ಮ ಕಲಕು ಬಿಡುತ್ತೆ. ಇಲ್ಲಿ ನೀವು ಬರೋದು, ಇಲ್ಲಿ ಪ್ರೇಯರ್ ಮಾಡೋದು, ಸ್ವಾಮೀಜಿಗಳ ಸೇವೆ ಮಾಡೋದು, ಅವರ ಪ್ರವಚನ ಕೇಳೋದು, ಆ ಒಳಗಡೆ ಇರುವ ಆತ್ಮನನ್ನು ಕಲಕುವುದಕ್ಕೆ, ಎಬ್ಬಿಸುವುದಕ್ಕೆ, ಕಲಕುವುದಕ್ಕೆ ಅನ್ನೋಕ್ಕಿಂತ ಮಲಗಿರುವ ಆತ್ಮನನ್ನು ಎಬ್ಬಿಸುವುದಕ್ಕೆ. ಅದೆಲ್ಲ ಮಲಗಿದೆ. ಎಷ್ಟು ಹೆಚ್ಚು ಮಲಗಿರುತ್ತೋ ಅಷ್ಟು ಸಾಮಾನ್ಯ ಮನುಷ್ಯನಾಗಿರ್ತಾನೆ. ಒಂದು ಸ್ವಲ್ಪವೇ ಎದ್ದರೆ, ಕೃಷ್ಣ ಹೇಳ್ತಾನೆ, ಸ್ವಲ್ಪಂ ಸ್ವಲ್ಪಮಪ್ಯಸ್ಯ ಧರ್ಮಸ್ಯ ತ್ರಾಯತೋ ಮಹತೋ ಭಯ. ಅರ್ಜುನ, ಈ ಆತ್ಮ ಸ್ವಲ್ಪಮಪ್ಯಸ್ಯ, ಸ್ವಲ್ಪ ಅವನು ಎದ್ದರೆ ಮಹತ್ತರವಾದ್ದು ನಿಮಗೆ ಸಿಕ್ಬಿಡುತ್ತೆ, ಮಹತ್ತರವಾದ ಬದಲಾವಣೆ ಆಗ್ಬಿಡುತ್ತೆ. ಹಾಗೆಯೇ ಆ ಭಾವ ಸಾಮ್ರಾಜ್ಯವನ್ನು ಎಬ್ಬಿಸೋದಕ್ಕಾಗೋದಿಲ್ವಾ? ಆತ್ಮನನ್ನು ಎಬ್ಬಿಸಿ ಅದರ ಮೂಲಕ ಭಾವ ಸಾಮ್ರಾಜ್ಯವನ್ನು ಎಬ್ಬಿಸಬೇಕಾ? ಎಬ್ಬಿಸಬಹುದು, ಮಹತ್ತರವಾದ ಬದಲಾವಣೆ ಆಗಲ್ಲ. ಈಗ ನಿಮಗೆ ಭಾವ ಸಾಮ್ರಾಜ್ಯ ಒಂದು ಸ್ವಲ್ಪ ಎದ್ದಿದೆ, ಇಲ್ಲ ಅಂತಲ್ಲ. ಯಾವಾಗ ನಿಮ್ಮಲ್ಲಿ ಪ್ರೀತಿ, ಪ್ರೇಮ, ನಿಸ್ವಾರ್ಥತೆ ಇವೆಲ್ಲ ಲಕ್ಷಣಗಳನ್ನು ನಾವು ಕಾಣ್ತೀವೋ ಆವಾಗ ಅವನ ಒಳಗಡೆ ಇರ್ತಕ್ಕಂಥ ಆ ಭಾವ ಸಾಮ್ರಾಜ್ಯ ಅದು ಜಾಗೃತವಾಗಿದೆ ಅಂತ ಅರ್ಥ. ಅಂಥ ಹೇಳಿಕೊಳ್ಳೋ ಬದಲಾವಣೆ ಆಗುವುದಿಲ್ಲ. ಆದ್ರೆ ಆತ್ಮ ಎದ್ದು ಅದರ ಪ್ರಭಾವದಿಂದ ಈ ಭಾವ ಸಾಮ್ರಾಜ್ಯ ಏನಾದರೂ ಜಾಗೃತವಾದರೆ ಅದೊಬ್ಬ ಪರಮ ದಡ್ಡನಾಗಿದ್ದಂಥ ಮನುಷ್ಯ ರಾತ್ರೋರಾತ್ರಿ ಕಾಳಿದಾಸ ಆಗ್ಬಿಡ್ತಾನೆ. ರಾತ್ರೋರಾತ್ರಿ ಒಬ್ಬ ಕಾಳಿದಾಸ ಆಗ್ಬಿಡ್ತಾನೆ. ಇಂಥವ್ರು ಎಷ್ಟು ಜನ? ಏನೂ ಜ್ಞಾನವಿಲ್ಲದೆ ಇದ್ದಂಥ ಬುದ್ಧಿಹೀನರು ರಾತ್ರೋರಾತ್ರಿ ಏನೇನೋ ಆಗ್ಬಿಟ್ಟಿರೋದು ಅಂತ ಎಷ್ಟು ಜನ? ಹಾಗೆಯೇ ಅದರ ಆಚೆ ಇರ್ತಕ್ಕಂಥ ಆ ಬುದ್ಧಿ ರೂಪದ ಒಂದು ಪದರ, ವಿಜ್ಞಾನಮಯ ಕೋಶ ಅಂತ ಕರೀತಾರೆ. ಆ ಒಳಗಡೆ ಇರತಕ್ಕಂಥ ಆ ಭಾವ ಸಾಮ್ರಾಜ್ಯಕ್ಕೆ ಸಂಬಂಧಪಟ್ಟಿದೆಯಲ್ಲ, ಅದು ಆನಂದಮಯ ಕೋಶ. ಉಪನಿಷತ್ ಭಾಷ್ಯದಲ್ಲಿ ತೈತ್ರಿ ಉಪನಿಷತ್ ಹೇಳ್ತಾರೆ ಆನಂದಮಯ ಕೋಶ. ಆ ಭಾವನೆಗಳು ಉಕ್ಕಿದಾಗ ಕಣ್ಣಲ್ಲಿ ನೀರು ಬರುತ್ತೆ, ಅಷ್ಟು ಆನಂದವಾಗುತ್ತೆ. ಮನಸ್ಸು ಹಾಗೆ ಉನ್ನತ ಮಟ್ಟಕ್ಕೆ ಏರಿದಾಗಲೇ ಕವನಗಳು ಕಾವ್ಯಗಳು ರಚನೆಯಾಗುವುದು. ಸುಮ್ಮನೆ ಸುಮ್ಮನೆ ಕೂತ್ಕೊಂಡ್ರೆ ಆಗಲ್ಲ. ಒಳಗಡೆ ಇರತಕ್ಕಂಥ ಆತ್ಮ ಜಾಗೃತವಾದಾಗ ಏನೇನೋ ಆಗುತ್ತೆ. ಅದರಲ್ಲಿ ರಾಮಕೃಷ್ಣರು ಏನೇನು ಮಾತನಾಡಿದರು, ಆ ಮಾತನಾಡಿದ್ದನ್ನೆಲ್ಲ ಒಬ್ಬ ವ್ಯಕ್ತಿ ಚೆನ್ನಾಗಿ ನೆನಪಿಟ್ಟುಕೊಂಡು ಮನೆಗೆ ಹೋಗಿ ಬರೆದಿಡ್ತಿದ್ದ. ಮಾಸ್ಟರ್ ಮಹಾಶಯ ಅಂತ ಆತನ ಹೆಸರು. ರಾಮಕೃಷ್ಣ ವಚನ ವೇದ ಅಂತ ಪುಸ್ತಕ ಇದೆ. ಆ ಪುಸ್ತಕವನ್ನು ಬರೆದವನವನೇ. ರಾಮಕೃಷ್ಣರು ಮಾತನಾಡಿದ್ದನ್ನೆಲ್ಲ ಒಳಗಡೆ ರೆಕಾರ್ಡ್ ಆಗ್ತಿತ್ತು ಅವನಿಗೆ, ಟೇಪ್ ರೆಕಾರ್ಡ್ ಆಗ್ತಿತ್ತು. ಮನೆಗೆ ಹೋಗಿ ಕ್ಲೀನ್ ಆಗಿ ಬರೆದು ಬಿಡ್ತಿದ್ದ, ಒಂದು ಪದವನ್ನು ಮರೆಯದೆ ಬರೀತಿದ್ದ. ಮುಂದೆ ಹೇಳ್ತಾನೆ, ರಾಮಕೃಷ್ಣರು ಮಾತನಾಡುವುದನ್ನು ನಾನು ಗ್ರಹಿಸುವುದಕ್ಕೆ ಆ ಶಕ್ತಿ ಬಂತು, ಅವರು ತೀರ್ಕೊಂಡ್ಮೇಲೆ ಆ ಶಕ್ತಿ ಹೊರಟೋಯಿತು. ಅವರ ಮಾತು ಕೇಳಿದ್ದರಿಂದಲೇ ಅವನಲ್ಲಿ ಆತ್ಮ ಜಾಗೃತವಾಯಿತು. ರಾಮಕೃಷ್ಣರ ಮಹಿಮೆಯೇ ಹಾಗೆ. ಅವ್ರ ಮಾತು ಕೇಳಿಬಿಟ್ರೆ ಸಾಕು, ಅವರನ್ನು ನೋಡ್ಬಿಟ್ರೆ ಸಾಕು. ಕ್ರಿಶ್ಚಿಯನ್ ಸಂತ ಒಬ್ಬ ಬಂದಿದ್ದ, ಮೈಕೇಲ್ ಮಧುಸೂದನ ದತ್ತ. ರಾಮಕೃಷ್ಣರನ್ನು ನೋಡಿದ್ದೇ ಆಯ್ತು, ಅವನಿಗೆ ಒಳಗಡೆಯಿಂದ ಭಾವ ಸಮಾಧಿ ಬಂದ್ಬಿಡ್ತು. ಅವನು ಕ್ರಿಶ್ಚಿಯನ್. ರಾಮಕೃಷ್ಣರನ್ನು ನೋಡಿ ಒಳಗಡೆಯಿಂದ ಭಾವ ಜಾಗೃತವಾಯಿತು, ಕ್ರಿಸ್ತನ ದರ್ಶನ ಆಗೋಯ್ತು ಅವನಿಗೆ. ಎಷ್ಟು ತಪಸ್ಸು ಮಾಡಿದರೂ ಆಗಿರ್ಲಿಲ್ಲ ಇಲ್ಲಿವರೆಗೆ. ರಾಮಕೃಷ್ಣರನ್ನು ನೋಡಿದ್ದೇ ಕ್ರಿಸ್ತನ ದರ್ಶನ ಆಗೋಯ್ತು. ಅವನ ಇಷ್ಟ ದೇವತೆ. ಈ ಮಾಸ್ಟರ್ ಮಹಾಶಯನಿಗೆ ರಾಮಕೃಷ್ಣರ ಮಾತನ್ನು ಕೇಳ್ತಾ ಕೇಳ್ತಾ ಎಂಥ ಅದ್ಭುತವಾದ ಮಾತುಗಳು, ಇದು ಎಲ್ಲರಿಗೂ ಸಿಗಬೇಕಲ್ಲ, ಇದನ್ನೆಲ್ಲ ಸಂಗ್ರಹಿಸಿಡ್ಬೇಕಲ್ಲ ಅಂತ ಅವನಿಗೆ ಆಸೆ ಆಯಿತು. ಅವನ ಒಳಗಡೆ ಇದ್ದಂತ ಅದ್ಭುತವಾದ ಒಂದು ನಾಡಿ ಜಾಗೃತವಾಯಿತು. ಯೋಗಶಾಸ್ತ್ರದಲ್ಲಿ ಬರುತ್ತೆ, ಈ ನಾಡಿಗೆ ಮೇಧಾ ನಾಡಿ ಅಂತ ಹೆಸರು. 12 ವರ್ಷ ದೀರ್ಘ ತಪಸ್ಸನ್ನು ಮಾಡಿದರೆ ಮಾತ್ರ ಈ ಮೇಧಾ ನಾಡಿ ಜಾಗೃತವಾಗೋದು. ಸಿದ್ಧಾರ್ಥನಾಗಿದ್ದವನು ಬುದ್ಧನಾಗಿದ್ದು ಈ ಮೇಧಾ ನಾಡಿ ಜಾಗೃತವಾಗಿ. ಈಗ ಈ ಮಾಸ್ಟರ್ ಮಹಾಶಯ ರಾಮಕೃಷ್ಣರನ್ನು ನೋಡಿದ್ದೇ ತಡ ಮೇಧಾ ನಾಡಿ ಜಾಗೃತವಾಯಿತು. 12 ವರ್ಷ ಕಟ್ಟುನಿಟ್ಟಾದ ಬ್ರಹ್ಮಚರ್ಯ, ಕಟ್ಟುನಿಟ್ಟಾದ ತಪಸ್ಸು, ಇಲ್ಲ ಅಂದ್ರೆ ಮೇಧಾನಾಡಿ ಜಾಗೃತವಾಗಲ್ಲ. ವಿವೇಕಾನಂದರಿಗೆ ಅದು ಜಾಗೃತವಾಯಿತು. ಈ ಕಡೆ ಮಹೇಂದ್ರನಾಥ್ ಗುಪ್ತ ಮಾಸ್ಟರ್ ಮಹಾಶಯ ಅವನಿಗೆ ಜಾಗೃತವಾಯಿತು.
ರಾಮಕೃಷ್ಣರ ಮಹಿಮೆ ಏನಂತ ಹೇಳೋದು? ಮೊನ್ನೆ ತಾನೇ ಕಲ್ಪತರು ದಿನ ಆಯ್ತು. ಕೇವಲ ಎದೆಯನ್ನು ತೀಡಿ ನೀವಿ, ಇದಕ್ಕಿಂತ ಹೆಚ್ಚಿಗೆ ನಾನೇನು ಹೇಳಿ, ನಿಮ್ಮಲ್ಲಿ ಚೈತನ್ಯ ಜಾಗೃತವಾಗಲಿ ಅಂತ ಹೇಳಿದ್ದಕ್ಕೆ ಕೆಲವರಿಗೆ ಮೇಧಾನಾಡಿ ಜಾಗೃತವಾಯಿತು, ಕೆಲವರಿಗೆ ಭಾವ ಸಮಾಧಿ ಬಂತು. ಯಾವ ಮಟ್ಟಕ್ಕೆ ಅವರೆಲ್ಲ ಮಹಾನ್ ತಪಸ್ಸುಗಳಾಗ್ಬಿಟ್ರು. ಒಬ್ಬೊಬ್ಬರು ಅಂದ್ರೆ ಮುಂದೆ ಅವರೇ ಇನ್ನೊಬ್ಬರನ್ನು ಮುಟ್ಟಿ ಅವರಲ್ಲಿ ಭಾವ ಸಮಾಧಿ ಜಾಗೃತವಾಗುವ ಮಟ್ಟಕ್ಕೆ ಒಬ್ಬೊಬ್ಬರು ಹೋದ್ರು. ಅವರಲ್ಲಿ ಗೃಹಸ್ಥರಿದ್ದರು, ಯಾವ ಬ್ರಹ್ಮಚರ್ಯವೂ ಇಲ್ಲ ಇದ್ದವರೇನಲ್ಲ ಅವರು. ಆದ್ರೆ ರಾಮಕೃಷ್ಣರು ಮುಟ್ಟಿದಾರಲ್ಲ ಅವರನ್ನ, ಮುಟ್ಟಿದ್ದಕ್ಕೆ ಇದೇ ಮಾಸ್ಟರ್ ಮಹಾಶಯ ಮುಂದೆ ಒಬ್ಬ ಯುವಕನಿಗೆ ಎದೆಯನ್ನು 2-3 ಸಲ ನೀವಿ ಮನೆಗೆ ಹೋಗಿ ಧ್ಯಾನ ಮಾಡು, ನಿನಗೆ ಒಳ್ಳೇದಾಗುತ್ತೆ ಅಂತ ಹೇಳೋದಕ್ಕೆ ಮನೆಗೆ ಹೋಗಿ ಧ್ಯಾನ ಕೂಡ್ತಾನೆ. ಆ ಯುವಕ ಕಾಳಿ ಪ್ರತ್ಯಕ್ಷವಾಗ್ತಾಳೆ. ಅರ್ಧ ಗಂಟೆ ಆಗಿಲ್ಲ ಧ್ಯಾನಕ್ಕೆ ಕೂತು, ಕಾಳಿ ಪ್ರತ್ಯಕ್ಷವಾಗ್ತಾಳೆ ಕಣ್ಮುಂದೆ. ಇದೇ ಮಾಸ್ಟರ್ ಮಹಾಶಯ ಗೃಹಸ್ಥ. ಏನ್ ಹೇಳೋಣ ರಾಮಕೃಷ್ಣರ ಮಹಿಮೆಯನ್ನ? ಒಳಗಡೆ ಇರತಕ್ಕಂಥ ಈ ಆತ್ಮನನ್ನ ಜಾಗೃತಗೊಳಿಸೋದು ರಾಮಕೃಷ್ಣರ ಕೃಪೆಯಾಗಿಬಿಟ್ರೆ ಅದೆಷ್ಟೊತ್ತು, ಅದೆಷ್ಟೊತ್ತು. ಇದೆಲ್ಲ ನಮ್ಗೆ ಅರ್ಥವಾಗಬೇಕು. ಆವಾಗ ಗೊತ್ತಾಗೋದು ನಮ್ಗೆ, ಯಾರಪ್ಪ ಈ ರಾಮಕೃಷ್ಣರು, ನಮ್ಮೂರಿಗೆ ಬಂದ್ರಲ್ಲ ಇವರು, ಏನಾದ್ರೂ ಮಾಡಿದ್ರು ಕೃಪೆ ಪಡ್ಕೊಂಡ್ ಬಿಡ್ಬೇಕಲ್ಲ, ಏನಾದ್ರೂ ಮಾಡಿ ಇವ್ರ ಕೃಪೆ ನಾನು ಪಡ್ಕೊಂಡ್ ಬಿಡ್ಬೇಕಲ್ಲ. ಎಷ್ಟೋ ವರ್ಷಗಳ ಎಷ್ಟೋ ಜನ್ಮಗಳ ತಪಸ್ಸಿನಿಂದ ಸಿಗುವ ಈ ಭಾವ ಸಮಾಧಿ ಮೇಧಾನಾಡಿ ಜಾಗೃತವಾಗುವುದು ಈ ಪುಣ್ಯಾತ್ಮನ ಕೇವಲ ಒಂದು ಕೃಪಾ ಲೇಷದಿಂದ ನನಗೆ ಸಿಗ್ತಾ ಇದೆಯಲ್ಲ, ಏನಾದ್ರೂ ಮಾಡಿ ಪಡ್ಕೋಬೇಕಲ್ಲ ಇವರ ಕೃಪೆಯನ್ನ. ಯಾತಕ್ಕಾಗಿ ರಾಮಕೃಷ್ಣರು ಬಂದಿದ್ದಾರೆ? ಅವರೇ ಹೇಳ್ತಾರೆ, ಎಲ್ಲೆಲ್ಲೂ ಮಳೆ ಬಂದು ಎಲ್ಲೆಲ್ಲೂ ನೀರಿದ್ರೆ ದೋಣಿ ನೇರವಾಗಿ ಹೋಗ್ಬಿಡುತ್ತೆ ಹೋಗ್ಬೇಕಾದ ಜಾಗಕ್ಕೆ. ಆದ್ರೆ ಮಳೆ ನಿಂತು ಬರೀ ನದಿ ಮಾತ್ರ ನೀರು ಹರಿತಾ ಇದ್ರೆ ನದಿ ಹೇಗೆ ಹೋಗುತ್ತೋ ಹಾಗೆಯೇ ದೋಣಿ ಹೋಗುತ್ತೆ, ಹೆಚ್ಚು ಸಮಯ ತಗೊಳುತ್ತೆ. ಎಲ್ಲೆಲ್ಲೂ ನೀರಿದ್ದಾಗ ದೋಣಿ ನೇರವಾಗಿ ಹೋಗ್ಬಿಡುತ್ತದೆ. ಅವತಾರ ಪುರುಷ ಹುಟ್ಟಿದಾಗ ಹೀಗೆ ಎಲ್ಲೆಲ್ಲೂ ನೀರು ಬರುತ್ತದೆ. ಅವರು ನಾನು, ನನ್ನದು, ನಾನಿಷ್ಟು ದೊಡ್ಡವನು ಅಂತ ಎಂದು ಹೇಳ್ಕೊಳ್ತಿರ್ಲಿಲ್ಲ. ನಾನು ಅನ್ನೋ ಪದವೇ ರಾಮಕೃಷ್ಣರ ಬಾಯಿನಲ್ಲಿ ಬರ್ಲಿಲ್ಲ. ಅವತಾರ ಪುರುಷ ಬಂದಾಗ ಇಂಥ ಅದ್ಭುತವಾದ ಪರಿವರ್ತನೆಯಾಗುತ್ತದೆ ಪ್ರಕೃತಿಯಲ್ಲಿ. ಅದರರ್ಥ ನಾನು ಬಂದಿದ್ದೇನೆ, ಅಂತಹ ಪರಿವರ್ತನೆಯನ್ನು ತಂದಿದ್ದೇನೆ, ನೀವೆಲ್ಲ ಇದ್ರ ಉಪಯೋಗ ಪಡ್ಕೊಳ್ಳಿ ಅಂತ ಅದರ ಅರ್ಥ. ಬಾಯಿ ಬಿಟ್ಟು ಹೇಳ್ಬಿಟ್ರು ಒಂದ್ಸಲ. ಬಾಯಿ ಬಿಟ್ಟು ಹೇಳಲಿಲ್ಲ ಅಂದ್ರೆ ಜನರಿಗೆ ಅರ್ಥವಾಗಲ್ಲ ಅಂತ ಬಾಯಿ ಬಿಟ್ಟು ಹೇಳ್ಬಿಟ್ರು. ನಾನು ಅಡಿಗೆ ಮಾಡಿದ್ದೇನೆ, ನೀವು ಬರೀ ತಿನ್ನುವ ಕೆಲಸ ಮಾಡಿದ್ರೆ ಸಾಕು. ಅಡಿಗೆ ಎಲ್ಲ ನಾನು ಮಾಡಿಟ್ಟಿದ್ದೇನೆ, ನೀವೇನು ಅಡಿಗೆ ಮಾಡ್ಬೇಕಾಗಿಲ್ಲ, ಬರೀ ತಿನ್ನುವ ಕೆಲಸ ಮಾಡಿದ್ರೆ ಸಾಕು.
ಇನ್ನೊಂದ್ಸಲ ಹೇಳ್ತಾರೆ, ಕೇವಲ ನೀನು ನನ್ನವನಾಗು, ನನ್ನ ಆಸ್ತಿಯಲ್ಲಿ ನಿನಗೂ ಒಂದು ಭಾಗ ಸಿಗುತ್ತದೆ. ಕೇವಲ ನನ್ನವನಾಗು ನೀನು, ನನ್ನ ಆಸ್ತಿಯಲ್ಲಿ ನಿನಗೂ ಒಂದು ಭಾಗ ಸಿಗುತ್ತದೆ, ನನ್ನ ತಪಸ್ಸಿನಲ್ಲಿ ನಿನಗೊಂದು ಭಾಗ ಸಿಕ್ಕಿಬಿಡುತ್ತೆ ಅಂತದ್ರ ಅರ್ಥ. ಅದೇನು ಅಂತಿಂತ ತಪಸ್ಸ, ಸಾಮಾನ್ಯವಾದ ತಪಸ್ಸು. ವಿವೇಕಾನಂದರಂಥ ವಿವೇಕಾನಂದರೇ ಇಂಥ ಇಷ್ಟು ದಪ್ಪದ ಎನ್ಸೈಕ್ಲೋಪೀಡಿಯಾ ಪುಸ್ತಕ ಸ್ವಾಮಿ ವಿವೇಕಾನಂದರು 10 ನಿಮಿಷ ಪುಟ ತಿರುಗಿಸ್ಬಿಟ್ಟು ಆ ಕಡೆ ಇಟ್ಬಿಟ್ಟು ಯಾರಾದ್ರೂ ಪ್ರಶ್ನೆ ಕೇಳಿದ್ರೆ ಪೇಜ್ ನಂಬರ್ ಸಮೇತ ಅದರ ಜೆರಾಕ್ಸ್ ಕಾಪಿ ಬಾಯಿನಲ್ಲಿ ಕೊಡ್ತಿದ್ರು. ಇಷ್ಟು ದಪ್ಪ ಎನ್ಸೈಕ್ಲೋಪೀಡಿಯಾ ಬ್ರಿಟಾನಿಕಾ. ಪ್ರಶ್ನೆ ಕೇಳಿದವನು ಬಂಗಾಳ ಸಾಹಿತ್ಯದ ಉನ್ನತ ಮಟ್ಟದ ಕವಿ, ಲೇಖಕ ಶರತ್ ಚಂದ್ರ ಗುಪ್ತ. ಸಂಸ್ಕೃತ, ಬಂಗಾಳಿ, ಪರ್ಷಿಯನ್ ಭಾಷೆ, ಇಂಗ್ಲಿಷ್ ಉದ್ದಾಮ ಪಂಡಿತನಾಗಿದ್ದನು. ಟೆಸ್ಟ್ ಮಾಡಿದ ವಿವೇಕಾನಂದ 12 ಪುಸ್ತಕ ಎನ್ಸೈಕ್ಲೋಪೀಡಿಯಾ ಬ್ರಿಟಾನಿಕಾ ಅವರ ಟೇಬಲ್ ಮೇಲೆ ಇದ್ದಿದ್ದು. ಏನ್ ಸ್ವಾಮೀಜಿ ಇಂಥದ್ದು ಒಂದು ಜನ್ಮ ಸಾಕಾಗಲ್ಲ ಒಂದು ಪುಸ್ತಕ ಓದೋಕೆ, ಏನ್ ಹೇಳ್ತೀಯೋ? 12 ಪುಸ್ತಕವನ್ನು ಓದಿ ಮುಗಿಸಿದ್ದೇನೆ ನಾನು. ಏನ್ ಪ್ರಶ್ನೆ ಕೇಳ್ತೀಯ ಕೇಳಿ. ಯಾವಾಗಿಂದ ಓದ್ತಾ ಇದ್ದೀರಿ? ಒಂದ್ ತಿಂಗಳಾಯ್ತು. ಒಂದು ಪುಸ್ತಕ ಓದೋಕೆ ಒಂದು 4 ಜನ್ಮ ಬೇಕು. 3-4 ಸಾವಿರ ಪುಟಗಳ ಪುಸ್ತಕ ತಿಂಗಳಲ್ಲಿ ಅದನ್ನು ಓದಿ ಮುಗಿಸಿದ್ದೀನಿ. ಆಮೇಲೆ ಕೇಳಿದ್ರೆ ಒಂದು ಸುಮಾರು 1-1.5 ಗಂಟೆ ಕಾಲ ನಡೀತಿದೆ. ಒಂದೊಂದು ಪುಸ್ತಕ ತಗೊಂಡು ಕೇಳಿದ್ರೆ ಪೇಜ್ ನಂಬರ್ ಹೇಳಿದ್ರೆ ವರ್ಬ್ಯಾಟಮ್ ಅಂತ English. He used to produce verbatim. Verbatim ಅದದೇ ಪದ, ಜೆರಾಕ್ಸ್ ಕಾಪಿ. ಅವರನ್ನು ನೋಡಿ ಅಮೆರಿಕದ ಹಾರ್ವರ್ಡ್ ಯೂನಿವರ್ಸಿಟಿ ಪ್ರೊಫೆಸರ್ ಹೇಳಿದ್ರು, here is a monk from India who is more learned than all our American learned professors put together. ನಮ್ಮ ಅಮೆರಿಕದ ಎಲ್ಲಾ ಪ್ರೊಫೆಸರ್ಗಳನ್ನು ಒಟ್ಟಿಗೆ ಗುಡ್ಡೆ ಹಾಕಿದರೆ ಈ ಒಬ್ಬ ಮನುಷ್ಯನಿಗೆ ಸಮಾನಾಗಲ್ಲ ಅವರು. ಇಂಥ ವಿವೇಕಾನಂದರು ರಾಮಕೃಷ್ಣ ಬಗ್ಗೆ ಸ್ಪೀಚ್ ಮಾಡ್ತಿರ್ಲಿಲ್ಲ. ಹೇಳ್ತಿದ್ರು ಅವರು, ಅವ್ರ ಬಗ್ಗೆ ಮಾತನಾಡುವ ಯೋಗ್ಯತೆ ನನಗಿಲ್ಲ. ಯಾರವರು? ರಾಮಕೃಷ್ಣರು ಫೋಟೋದಲ್ಲಿ ಕಾಣ್ತಾರಲ್ಲ ಅಷ್ಟೇನಾ ಅವರು? ಈ ಸಲ ರಾಜ ವೇಷ ಮರೆಸ್ಕೊಂಡು ಬಂದಿದ್ದಾನೆ ಅವರೇ ಹೇಳ್ತಿದ್ರು. ಯಾರಿಗಂದ್ರೆ ಅವ್ರಿಗೆ ಅವ್ರು ಗುರ್ತು ಸಿಗೋದಿಲ್ಲ. ಯಾರಾದ್ರೂ ವೇಷ ಮರೆಸ್ಕೊಂಡು ಬಂದ್ರೆ ಯಾರಿಗಂದ್ರೆ ಅವ್ರಿಗೆ ಗುರ್ತು ಸಿಗಲ್ಲ. ನಾಯಿಗೆ ಗುರ್ತು ಸಿಗುತ್ತೆ. ನಾಯಿಗೆ ಯಾಕೆ ಗುರ್ತು ಸಿಗುತ್ತೆ ಗೊತ್ತಾ? ಅದರ ಸ್ವಾಮಿ ಭಕ್ತಿ, ಅದರ ಪ್ರಾಮಾಣಿಕತೆ. ಹೇಗೆ ಪರಮಾತ್ಮನಲ್ಲಿ ನಮಗೆ ಆ ರೀತಿಯ ಪ್ರಾಮಾಣಿಕ ಭಕ್ತಿ ಇದೆ, ಪರಮಾತ್ಮನಲ್ಲಿ ಅಂತ ನಿಷ್ಠೆ ಇದೆ, ಅವನಿಗಾಗಿ ಪ್ರಾಣ ಕೊಡುವಂತಹ ಉನ್ನತ ಮಟ್ಟದ ಆ ಸಮರ್ಪಣಾ ಭಾವ ಇದೆ, ಅವರಿಗೆ ಮಾತ್ರ ಗುರ್ತು ಸಿಕ್ಬಿಡ್ತಾನೆ ಪರಮಾತ್ಮ. ವೇಷ ಮರೆಸ್ಕೊಂಡು ಬಂದ್ರು. ಈ ಸಲ ರಾಜ ವೇಷ ಮರೆಸ್ಕೊಂಡು ಬಂದಿದ್ದಾನೆ, ಯಾರಂದ್ರೆ ಅವ್ರಿಗೆ ಗುರ್ತು ಸಿಗಲ್ಲ, ಬಹಳ ಪರಿಚಯ ಇದ್ರೆ ಮಾತ್ರವೇ ಗುರ್ತು ಸಿಗ್ತಾನೆ.
ನಮ್ಮಲ್ಲಿ ಈ ಶಕ್ತಿಗಳೆಲ್ಲ ಇವೆ. ಎಷ್ಟು ಶಕ್ತಿಗಳಿವೆ ಒಳಗಡೆ, ಇದರ ಕಲ್ಪನೆ ಮಾಡ್ಕೊಳ್ಳಿ ನೀವು. ಒಬ್ಬೊಬ್ಬನಲ್ಲೂ ಎಷ್ಟು ಶಕ್ತಿಗಳಿವೆ. ತೈತ್ತಿರೀಯ ಉಪನಿಷತ್ತಿನಲ್ಲಿ 3 ಪುಟ ಇದೆ, ಎಷ್ಟು ಶಕ್ತಿಗಳಿದೆ ಮನುಷ್ಯನಲ್ಲಿ. ದುರಂತ ಏನ್ ಗೊತ್ತಾ, ಯಾವ ತೈತ್ತಿರೀಯ ಉಪನಿಷತ್ತು ಯಾವ ದೇಶದಲ್ಲಿ ಹುಟ್ಟುತ್ತೋ ಆ ದೇಶದ ಜನರಿಗೇನೆ ಈಗ ತಮ್ಮ ಒಳಗಡೆ ಇರ್ತಕ್ಕಂಥ ಶಕ್ತಿಗಳ ಬಗ್ಗೆ ದೊಡ್ಡ ಅಜ್ಞಾನ ಇರ್ತಕ್ಕಂಥ. ಬಹುಶಃ ಸಿಂಧನೂರು ಸುತ್ತಮುತ್ತ ಒಬ್ಬ ಮಹರ್ಷಿ ಋಷಿ ಯಾರು ಆಗಿ ಹೋದ್ರು. ಇಂತಹ ಋಷಿಗಳೆಲ್ಲ ಸೇರಿ ಉಪನಿಷತ್ತುಗಳನ್ನ ಕಂಡು ಹಿಡಿದಿದ್ದು. ಮೇಧಾ ನಾಡಿಯನ್ನ ಜಾಗೃತಗೊಳಿಸ್ಕೊಂಡು ಅವರಿಗೆಲ್ಲ ಮೇಧಾ ನಾಡಿ ಹಲವಾರು ವರ್ಷಗಳ ಗಟ್ಟಲೆ, 50 ವರ್ಷವೋ, 100 ವರ್ಷವೋ, 200 ವರ್ಷವೋ, ಸ್ವಯಂ ರಾಮಕೃಷ್ಣರಿಗೆ ಸನ್ಯಾಸ ಕೊಟ್ಟ ಒಬ್ಬ ಮಹಾ ತಪಸ್ವಿ, ಮಹಾ ಸನ್ಯಾಸಿ, ಅವನೇ 40 ವರ್ಷ ವಿಂಧ್ಯ ಪರ್ವತಗಳ ತಪಸ್ಸು ಮಾಡಿ ನಿರ್ವಿಕಲ್ಪ ಸಮಾಧಿಯನ್ನು ಪಡೆದಿದ್ದವನು. 40 ವರ್ಷದ ತಪಸ್ಸು, ಸನ್ಯಾಸಿ, ನಗ್ನ, ಅಂಥ ವೈರಾಗ್ಯ ಪುರುಷ, ಶರೀರದ ಬಗ್ಗೆ ಒಂದು ಪೈಸೆ ಪ್ರಜ್ಞೆ ಇಲ್ಲ. ಅಂಥ 40 ವರ್ಷ ಅವನೇ ತಪಸ್ಸು ಮಾಡಿ ರಾಮಕೃಷ್ಣರಿಗೆ ಸನ್ಯಾಸ ದೀಕ್ಷೆ ಕೊಡೋದಕ್ಕೆ ಬಂದಿದ್ದವನು. ಹಾಗೆ ಈ ಋಷಿಗಳು, ಉಪನಿಷತ್ತಿನ ಋಷಿಗಳು 100 ವರ್ಷವೋ 200 ವರ್ಷವೋ ಹಠಯೋಗಿಗಳವರೆಲ್ಲ. ಶಂಕರಾಚಾರ್ಯರ ಗುರುಗಳ ಗುರುಗಳು 700 ವರ್ಷ ಬದುಕಿದ್ರು, ಗೌಡಪಾದರು ಅಂತ ಹೇಳಿ. ಅವರೆಲ್ಲ ಋಷಿಗಳು ಎಷ್ಟೆಷ್ಟು ವರ್ಷ ಬದುಕಿದ್ರು, ಅವರೆಲ್ಲ ತಪಸ್ಸು ಮಾಡಿ ಕಂಡು ಹಿಡಿದು ತೈತ್ತಿರೀಯ ಉಪನಿಷತ್ತು ಇತ್ಯಾದಿ ಉಪನಿಷತ್ತುಗಳಲ್ಲಿ ಬರೆದು ಇಟ್ಟಿದ್ದಾರೆ. ಮನುಷ್ಯನ ಶಕ್ತಿಗಳು ಎಷ್ಟು ನೋಡಿದ್ರೆ ಗಾಬರಿ ಆಗುತ್ತೆ, ನಿಮ್ಗೆ ಇಮ್ಯಾಜಿನ್ ಮಾಡ್ಕೊಳ್ಳೋಕ್ಕಾಗಲ್ಲ. ಅದನ್ನೇ ವಿವೇಕಾನಂದರು ಇಂಗ್ಲಿಷ್ ಅಲ್ಲಿ ಬರೀತಾರೆ, no sciences, no scriptures, no books can ever imagine the glory of self that appears as man. The one God that ever existed, the one God that can ever exist. No sciences. ಮನುಷ್ಯನ ಒಳಗೆ ಅಡಗಿರುವ ಶಕ್ತಿಗಳನ್ನ ಎಷ್ಟು ಅಂತ ವರ್ಣಿಸುವುದು ಬಿಡು, ವರ್ಣಿಸುವುದು ಪಕ್ಕಕ್ಕೋಳಿತು, ಊಹೆ ಮಾಡಿಕೊಳ್ಳುವುದಕ್ಕೂ ಯಾವ ವಿಜ್ಞಾನಕ್ಕೂ ಸಾಧ್ಯವಿಲ್ಲ, ಯಾವ ಕವನಕ್ಕೂ ಸಾಧ್ಯವಿಲ್ಲ, ಯಾವ ಧಾರ್ಮಿಕ ಗ್ರಂಥಕ್ಕೂ ಕೂಡ ಸಾಧ್ಯವಿಲ್ಲ. No sciences, no books, no scriptures can ever imagine, can ever describe ಅಂತ ಹೇಳಲಿಲ್ಲ ಅವರು, can ever explain ಅಂತ ಹೇಳಲಿಲ್ಲ, can ever imagine the glory of self that appears as man. ಮನುಷ್ಯನ ಭವ್ಯತೆ, ಮನುಷ್ಯ.